ಕಳೆದ ವರ್ಷಗಳಲ್ಲಿ ಈ ರೈತರಿಗೆ ಕೊಡ್ತಕ್ಕಂತ ಪರಿಹಾರ ಹಣ ದೊಡ್ಡ ಪ್ರಮಾಣದಲ್ಲಿ ಲೂಟಿಯಾಗಿದೆ. ಹೋದ್ ಸರ್ಕಾರದಲ್ಲಿ ಅವ್ರಿಗೆ ಗೊತ್ತಿದ್ರೂ ಕೂಡ ಆ ತಪ್ಪು ಮಾಡಿದಂತ ಅಧಿಕಾರಿಗಳ ಮೇಲೇನೂ ಕ್ರಮ ತಗೊಂಡಿರ್ಲಿಲ್ಲ ಅವರು ಕಳೆದ ಸರ್ಕಾರ. ಮತ್ತೆ ದುರುಪಯೋಗವನ್ನ ತಡೆಗಟ್ಟಲಿಕ್ಕೆ ಈ ಲೂಟಿಯನ್ನ ರೈತರಿಗೆ ಸಲ್ಲಬೇಕಾದಂತ ಹಣ ಯಾರೋ ಲೂಟಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಕೂಡ ಅದನ್ನ ತಡೆಗಟ್ಟೋದಕ್ಕೂ ಅವ್ರೇನು ಮಾಡ್ಲಿಲ್ಲ. ಮತ್ತೆ ತಪ್ಪು ಮಾಡಿದ ಅಧಿಕಾರಿಗಳ ಮೇಲೇನೂ ಕ್ರಮ ತಗೊಳ್ಳಿಲ್ಲ. ದೂರುಗಳು ಬಂದಿದ್ರು ಕೂಡ ಅವುಗಳನ್ನ ಅಲ್ಲೇ ಬದಿಗಿಟ್ಟು ಈ ಹಣ ಪೋಲಾಗ್ಲಿಕ್ಕೆ ಪರೋಕ್ಷವಾಗಿ ಕಳೆದ ಸರ್ಕಾರ ಗೊತ್ತಿದ್ದು ಗೊತ್ತಿಲ್ದಂಗೆ, ಗೊತ್ತಿದ್ರೂ ಕೂಡ ಇವ್ರ ಗಮನದಲ್ಲಿದ್ದು ಎನ್ಕ್ವೈರಿ ರಿಪೋರ್ಟ್ಸ್ ಬಂದು ದೂರುಗಳು ಬಂದಿದ್ರು ಕೂಡ ಅದನ್ನ ಮುಚ್ಚಿ ಹಾಕಿದ್ರು. ಈ ಬಾರಿ ನಾವು ಒಂದು ಯಾರು ತಪ್ಪು ಮಾಡಿದ್ದಾರೆ ಅಂತವ್ರ ಮೇಲೆ ಈಗ ಆಲ್ರೆಡಿ ಶಿಸ್ತು ತನಿಖೆಯನ್ನ ನಾವು ಆರಂಭ ಮಾಡಿದ್ದೇವೆ, ಅವ್ರ ಮೇಲೆ ಕ್ರಮ ತಗೊಳ್ಳೋದು ಒಂದು ಭಾಗ. ಆದ್ರೆ ಈ ಹಣ ದುರುಪಯೋಗ ಆಗದ ಹಾಗೆ ವ್ಯವಸ್ಥೆಯಲ್ಲೇ ನಾವು ಬದಲಾವಣೆಯನ್ನ ತಗೊಂಡು ಬಂದು ಆಟೋಮ್ಯಾಟಿಕ್ ಆಗಿ ಯಾರು ಬೆಳೆ ಇಟ್ಟಿದ್ದಾರೆ, ಯಾವ ಬೆಳೆ ಇಟ್ಟಿದ್ದಾರೆ, ಆ ಬೆಳೆಗೆ ಸಂಬಂಧಪಟ್ಟ ಹಾಗೆ ರೈತರ ಅಕೌಂಟಿಗೆ ನೇರವಾಗಿ ಹೋಗುವಂತ ಒಂದು ವ್ಯವಸ್ಥೆಯನ್ನ ನಾವು ಮಾಡಿದ್ದೇವೆ. ಹಿಂದೆ ಏನಾಗ್ತಾ ಇತ್ತು, ಪರಿಹಾರ ಕೊಡಬೇಕು ಅಂದಾಗ ಅವರು ವಿಲೇಜ್ ಅಕೌಂಟೆಂಟ್ ಹತ್ರ ಹೋಗಿ ಅವ್ರದ್ದು ಹೆಸರು ಎಂಟ್ರಿ ಮಾಡಿಸ್ಬೇಕಾಗಿತ್ತು. ಆವಾಗ ಕೆಲವರು, ಎಲ್ಲಾರು ತಪ್ಪು ಮಾಡಿಲ್ಲ, ಕೆಲವರು ಯಾರ ಹೆಸರು ಬೇಕಾದ್ರೂ ಎಂಟ್ರಿ ಮಾಡಿದ್ದಾರೆ, ಯಾರ್ದೋ ಜಮೀನು ಯಾರಿಗೋ ಪರಿಹಾರ ಕೊಟ್ಟಿದ್ದಾರೆ, ಅವ್ರು ಇಟ್ಟಿರೋ ಬೆಳೆ ಬೇರೆ ಬೇರೆ ಬೆಳೆಗೆ ಪರಿಹಾರ ಕೊಟ್ಟಿದ್ದಾರೆ, ನೀರಾವರಿ ಇದ್ದವ್ರಿಗೆ ಖುಷ್ಕಿ ಮಾಡಿದ್ದಾರೆ, ಖುಷ್ಕಿ ಇದ್ದವ್ರಿಗೆ ನೀರಾವರಿ ಅಂದ್ರೆ ಹೈಯರ್ ರೇಟ್ಗೆ ಕಾಂಪನ್ಸೇಷನ್ ಕೊಟ್ಟು ವ್ಯಾಪಕವಾಗಿ ಈ ಹಣ ದುರುಪಯೋಗ ಲೂಟಿ ಆಗಿದೆ. ನಾನು ತಮ್ಗೆ ಲಾಸ್ಟ್ ಟೈಮ್ ಹೇಳಿದಾಗೆ ಕಡೂರು ತಾಲೂಕು ಒಂದರಲ್ಲೇ ಆರು ಕೋಟಿ ರೂಪಾಯಿವರೆಗೂ ದುರುಪಯೋಗ ಆಗಿದೆ ಅಂತ ಪ್ರಾಥಮಿಕ ತನಿಖೆ. ಇದೇ ತರ ಚಿತ್ರದುರ್ಗದಲ್ಲಿ ಆಗಿದೆ, ಹಾವೇರಿಯಲ್ಲಿ ಆಗಿದೆ, ಕಲಬುರಗಿಯಲ್ಲಿ ಆಗಿದೆ, ಬೆಳಗಾಮಲ್ಲಿ ದೂರುಗಳು ಬಂದಿದಾವೆ, ಎಲ್ಲಾ ಕಡೆನೂ ಕೂಡ ಹಾಸನದಲ್ಲೂ ಕೆಲವು ದೂರುಗಳು ಬಂದಿದಾವೆ. ಈ ತರ ವ್ಯಾಪಕವಾಗಿ ಪರ ಈ ಬರ ಅಥವಾ ಪ್ರವಾಹ ಪರಿಹಾರ ಹಣ ದುರುಪಯೋಗ ಕಳೆದ ಸರ್ಕಾರದಲ್ಲಿ ಆಗಿದೆ. ಅನರ್ಹರಿಗೆ, ಯಾರು ಬೆಳೆನೇ ಇಟ್ಟಿಲ್ಲ ಅಂತವರಿಗೆ ಪರಿಹಾರ ಹೋಗಿದೆ, ಯಾರು ಬೆಳೆ ಇಟ್ಟಿದ್ರು ಅವ್ರಿಗೆ ಎಷ್ಟು ಸಿಗ್ಬೇಕಾಗಿತ್ತು ಅಷ್ಟು ಸಿಕ್ಕಿಲ್ಲ. ಇವೆಲ್ಲ ಏನಾಗಿತ್ತು, ಕೆಲವು ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿತ್ತು. ಸೊ ರೈತರು ಪರಿಹಾರ ಸಿಗುವಂತಹದ್ದು ಯಾರ್ದೋ ಮರ್ಜಿಯಲ್ಲಿ ಸಿಗಬೇಕಾಗಿತ್ತು. ಈ ಬಾರಿ ನಾವೇನ್ ಮಾಡಿದ್ದೇವೆ, ಅದನ್ನ ಒಂದು ಹಕ್ಕಾಗಿ ಪರಿವರ್ತನೆ ಮಾಡಿದ್ದೇವೆ. ಪರಿಹಾರ ಸಿಗೋದು ಒಬ್ಬ ರೈತರು ಕೂಡ ಬಂದು ನನಗೆ ಪರಿಹಾರ ಕೊಡಿ ಅಂತ ಅರ್ಜಿ ಕೊಡ್ಬೇಕಾಗಿಲ್ಲ. ಈ ಬಾರಿ ಅವ್ರದ್ದು ನಮ್ ಡೇಟಾ ಬೇಸ್ ಅಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಮಾತ್ರ ಹೇಳಿದ್ದೇವೆ ಬಿಟ್ರೆ ಪರಿಹಾರಕ್ಕೆ ಅರ್ಜಿ ಕೊಡೋ ವ್ಯವಸ್ಥೆಯನ್ನ ತೆಗೆದಾಕಿ ಅವ್ರಿಗೆ ಇದು ಹಕ್ಕು, ಇದು ಅವರು ರೈತರು, ಇದಕ್ಕೆ ಅವ್ರ ಎಂಟೈಟಲ್ಮೆಂಟ್, ಅವರ ಹಕ್ಕನ್ನ ತೆಗೆದುಕೊಳ್ಳೋ ರೀತಿಯಲ್ಲಿ ಪರಿಗಣಿಸಿ. ಯಾಕಂದ್ರೆ ನಾವು ಕೊಡೋವಾಗ ಅವ್ರು ಬಂದು ನಮ್ಮನ್ನ ಅಂಗಲಾಚಿ ಕೇಳ್ಕೊಂಡು ಕೊಡುವಂತಹದ್ದು ಗೌರವ ಅಲ್ಲ, ಸ್ವಾಭಿಮಾನ ಅಲ್ಲ. ಯಾರು ಬೆಲೆ ಇಟ್ಟಿದ್ದಾರೆ, ಎಷ್ಟು ಬೆಲೆ ಇಟ್ಟಿದ್ದಾರೆ, ಅದಕ್ಕೆ ತಕ್ಕಂಗೆ ಅವ್ರಿಗೆ ಆಟೋಮ್ಯಾಟಿಕ್ ಆಗಿ ಪೇಮೆಂಟ್ ಆಗ್ಬೇಕು. ನಾವು ಕೊಡೋದು ಏನು ಅವರಿಗೆ ಏನೋ ಭಿಕ್ಷೆ ಕೊಟ್ಟ ಹಾಗೆ ಕೊಡುವಂತಹದ್ದು ಆಗಬಾರ್ದು. ಅವ್ರು ಬಂದು ಕೇಳಬೇಕು, ನಾವು ಅದನ್ನ ಏನೋ ಭಿಕ್ಷೆ ಕೊಟ್ಟಂಗೆ ಕೊಡುವಂತದ್ದು ಆಗಬಾರ್ದು ಅಂತೇಳಿ ನಾವು ನೇರವಾಗಿ ಬೆಳೆ ಸಮೀಕ್ಷೆ ಮಾಹಿತಿ ತಗೊಂಡು, ರೈತರದ್ದು ಆಧಾರ್ ಮಾಹಿತಿ ತಗೊಂಡು ಅವ್ರ ಅಕೌಂಟಿಗೆ ಇವತ್ತು ದುಡ್ಡು ಹಾಕುವಂತ ಒಂದು ಹಕ್ಕಾಗಿ ಇದನ್ನ ಪರಿವರ್ತನೆ ಮಾಡಿದ್ದೇವೆ. ಏನೋ ನಾವು ಅವ್ರು ಬಂದು ಕೇಳಿ ಪಡ್ಕೊಳ್ಳೋದ್ರ ಬದಲಾಗಿ ನಾವಾಗಿ ನಾವು ಕೊಡಬೇಕು ಅಂತ ಟ್ರಾನ್ಸ್ಪರೆಂಟ್ ಆಗಿನೂ ಕೂಡ ಇದನ್ನ ಮಾಡಿ ಸುಮಾರು ಮೂವತ್ತ್ ಮೂರು ಲಕ್ಷ ರೈತರ ಅಕೌಂಟಿಗೆ ಆರ್ನೂರ ಇಪ್ಪತ್ತೆಂಟು ಕೋಟಿ ಈಗಾಗಲೇ ಅವರ ಅಕೌಂಟಿಗೆ ಹೋಗಿದೆ.